ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ರಚನಾ ಮುಂದೆ ದೇವಿಯ ನಿಜ ಮುಖ ಏನು ಅನ್ನೋ ಸತ್ಯ ಬಟಾಬೈಲಾಗ್ತಿದ್ಯಾ? ಏನಾಯಿತು, ಏನು ಕತೆ, ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ಜೀವಾಗ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ, ಯಾರನ್ನ ನಂಬಬೇಕು ಬಿಡಬೇಕು ಅಂತ ಕೂಡ ಗೊತ್ತಾಗ್ತಿಲ್ಲ. ಒಂದು ಕ್ಷಣ ಜೀವಾಗೆ ದೇವಿ ಮೇಲೂ ಕೂಡ ಡೌಟ್ ಶುರು ಆಗ್ಬಿಡತ್ತೆ. ಯಾಕಂದ್ರೆ ರಚನಾ ಅಟ್ಯಾಕ್ ಮಾಡಿದ್ ಯಾರು ಅನ್ನೋದನ್ನ ತಿಳ್ಕೊಬೇಕು ಅನ್ನೋ ಪ್ರಯತ್ನದಲ್ಲಿ ಇನ್ಸ್ಪೆಕ್ಟರ್ನ ಕರೆದಿರ್ತಾರೆ, ಇನ್ಸ್ಪೆಕ್ಟರ್ಗೆ ಕಂಪ್ಲೇಂಟ್ ಕೊಟ್ಟಿರ್ತಾರೆ ಇಲ್ಲಿ ಜೀವ. ಆಗ ಇನ್ಸ್ಪೆಕ್ಟರ್ ಒಂದು ಸ್ಟಾರ್ಟಿಂಗ್ ಪ್ರೈಮರಿ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಆ ಒಂದು ಟೈಮಲ್ಲಿ ಐದು ಜನ ಮನೆಯಿಂದ ಆಚೆ ಹೋಗಿದ್ರು ಅನ್ನೋ ವಿಷಯವನ್ನ ಜೀವಾಗೆ ತಿಳಿಸ್ತಾರೆ. ಮನೆಯವ್ರು ಎಲ್ಲರೂ ಕೂಡ ಅಲ್ಲೇ ಇರ್ತಾರೆ. ಆಗ ಎಲ್ಲೆಲ್ಲಿಗೆ ಹೋಗಿದ್ರಿ ಅನ್ನೋ ಒಂದು ಇನ್ವೆಸ್ಟಿಗೇಟ್ ಮಾಡಬೇಕಿದ್ರೆ ಇಲ್ಲಿ ರಾಣಾ ಮತ್ತೆ ಕಪಿಲ್ ಇಬ್ರು ಕೂಡ ಪಾರ್ಟಿಗೆ ಹೋಗಿದ್ವಿ ಅಂತಾರೆ. ಹಾಗೆ ಕನಕಾಂಬರಿ ಮತ್ತೆ ಇಲ್ಲಿ ಕಪಿಲ್ ಅಮ್ಮ ದೇವಸ್ಥಾನಕ್ಕೆ ಹೋಗಿದ್ವಿ ಅಂತಾರೆ. ಉಳ್ದಿರೋದು ದೇವಿ. ದೇವಿ ತಾನು ಮೆಡಿಕಲ್ ಸ್ಟೋರ್ಗೆ ಹೋಗಿದ್ದೆ ಅಂತ ಜೀವ ಹತ್ರ ಹೇಳಿರ್ತಾರೆ, ಬಾಲ ಹತ್ರ ಹೇಳಿರ್ತಾರೆ. ಆದ್ರೆ ಇವಾಗ ದೇವಿ ಪಾರ್ಟಿಗೆ ಹೋಗಿದ್ಲು ಇಲ್ಲಿ ರಾಣಾ ಮತ್ತೆ ಕಪಿಲ್ ಜೊತೆ ಅನ್ನೋ ವಿಷಯ ಇಲ್ಲಿ ಬಟಾ ಬಯಲಾಗತ್ತೆ. ಇಲ್ಲಿ ಕಪಿಲೇ ಹೇಳ್ತಾರೆ, ಇವಳು ನಮ್ಮ ಜೊತೆನೆ ಪಾರ್ಟಿಲೇ ಇದ್ಲಲ್ಲ ಇಲ್ಲಿ ದೇವಿ ಅಂತ ಹೇಳಿ ಮಾತು ಕೇಳ್ತಿದ್ದಾಗೆ ಅಲ್ಲೇ ಪ್ರಶ್ನೆ ಮಾಡ್ಬಿಡ್ತಾರೆ ಜೀವ, ಏನಿದಲ್ಲ ದೇವಿ, ನಿನ್ನ ಮಾತ್ರ ಮೆಡಿಕಲ್ ಸ್ಟೋರ್ಗೆ ಹೋದೆ ಅಂತ ಹೇಳಿದೆ ಅಲ್ವಾ ಅಂದಾಗ, ಅದು ಅಣ್ಣ ನನ್ನ ಪಾರ್ಟಿಗೆ ಹೋಗಿದ್ದಿದ್ದು, ದಯವಿಟ್ಟು ತಪ್ಪು ತಿಳ್ಕೊಬೇಡ, ಖಂಡಿತವಾಗ್ಲೂ ಕೂಡ ನಾನು ನಿನಗೆ ಆಮೇಲೆ ಎಲ್ಲವನ್ನ ಕೂಡ ಎಕ್ಸ್ಪ್ಲೈನ್ ಮಾಡ್ತೀನಿ ಅಂತಾನೆ. ಇದರಿಂದ ಜೀವಾಗ ಅನ್ಸುತ್ತೆ ಖಂಡಿತವಾಗ್ಲೂ ಯಾರನ್ನ ನಂಬಬೇಕು ಯಾರನ್ನ ಬಿಡಬೇಕು ಅಂತ ಗೊತ್ತಾಗ್ತಿಲ್ಲ ಇನ್ಸ್ಪೆಕ್ಟರ್, ಖಂಡಿತ ನೀವು ನಿಮ್ಮ ಇನ್ವೆಸ್ಟಿಗೇಷನ್ನ ಶುರು ಮಾಡ್ಕೊಡಿ ಅಂತ. ಹಾಗಾಗಿ ಪೊಲೀಸ್ ಅವ್ರು ಕೂಡ ಖಂಡಿತ ಏನು ಯೋಚನೆ ಮಾಡಬೇಡಿ, ಇವರೆಲ್ಲ ಬಾಯ್ ಬಿಟ್ಟಿಲ್ಲ ಅನ್ನೋ ಮಾತ್ರಕ್ಕೆ ಖಂಡಿತ ಯಾರು ಅನ್ನೋದನ್ನ ಕಂಡುಹಿಡಿದೆ ನಾವು ಬಿಡುವುದಿಲ್ಲ, ಆ ಒಂದು ಮಾಸ್ಕ್ ಮ್ಯಾನ್ ಯಾರು ಅನ್ನೋದನ್ನ ಕಂಡು ಹಿಡ್ದೇ ಹಿಡಿತೀವಿ ಅಂತ ಹೇಳಿ ಹೇಳ್ತಿದ್ದಾರೆ. ಡೋರನ್ನ ಓಪನ್ ಮಾಡಿ ಮಾಸ್ಕ್ ಮ್ಯಾನ್ ಒಳಗೆ ಬರ್ಲಿ ಅನ್ನೋ ಇಂಟೆನ್ಷನ್ ಅಲ್ಲಿ ಮನೆಯಿಂದ ಆಚೆ ಹೋಗಿದ್ ಯಾರು ಆ ಐದು ಜನದಲ್ಲಿ ಅನ್ನೋ ಸತ್ಯ ತಿಳ್ಕೊಬೇಕಾಗಿದೆ. ಖಂಡಿತವಾಗ್ಲೂ ಇದನ್ನೆಲ್ಲ ನೋಡ್ತಾ ಇದ್ರೆ ದೇವಿನೇ ಅಂತ ಅನ್ಸುತ್ತೆ. ಯಾಕಂದ್ರೆ ದೇವಿ ಮನೆಗೆ ಬಂದಾಗಿಂದ ಕೂಡ ತುಂಬಾ ಒಳ್ಳೆಯವ್ರ ತರ ನಾಟಕ ಮಾಡ್ತಿದ್ದಾರೆ. ಬಟ್ ದೇವಿಗೆ ಆ ಒಂದು ಮನೆಯಿಂದ ಅನ್ಯಾಯ ಆಗಿದೆ. ಅವ್ರ ಅಮ್ಮ ಮಾತಾಡೋದು ಕೇಳಿದ್ರೆ ಖಂಡಿತವಾಗ್ಲೂ ದೇವಿ ತಂದೆಯ ಸಾವಿಗೆ ಜಗದೀಶ್ ಚಂದ್ರ ಚಂದ್ರನೇ ಕಾರಣ ಅನ್ನೋದು ಗೊತ್ತಾಗ್ತದ. ಅದನ್ನೆಲ್ಲ ನೋಡ್ತಾ ಇದ್ರೆ ಖಂಡಿತ ದೇವಿ ಇಷ್ಟು ಒಳ್ಳೆಯವಳಾಗೋದಕ್ಕೆ ಹೇಗೆ ಸಾಧ್ಯ ಅಂತ ಅನ್ಸುತ್ತೆ. ಜೊತೆಗೆ ಇದ್ದಕ್ಕಿದ್ದಾಗೆ ಜೀವ ಅಮ್ಮ ಹಾಸಿಗೆ ಹಿಡಿದ್ರು, ಹುಚ್ಚಿ ಆದ್ರು. ಆದ್ರೆ ಅವರನ್ನ ಕೇರ್ ಮಾಡ್ತಿರೋದು ಇಲ್ಲಿ ದೇವಿ. ದೇವಿನೇ ಏನೋ ಕುತಂತ್ರ ಮಾಡ್ತಿರ್ಬೋದು ಅನ್ಸುತ್ತೆ. ಮಧ್ಯರಾತ್ರಿ ಆದ್ರೆ ನಗ್ತಾರೆ, ಕೇಕೆ ಹಾಕ್ತಾರೆ, ಬಟ್ ಯಾರ ಮುಂದೆ ಕೂಡ ಇಲ್ಲ, ರಚನಾಗ್ ಮಾತ್ರ ಕೇಳಿಸುತ್ತೆ. ಇಲ್ಲಿ ಜೀವ ಮತ್ತೆ ಅವರ ಅಮ್ಮನ ಭೇಟಿ ಮಾಡೋದನ್ನ ದೇವಿ ತುಂಬಾ ಇನ್ನಿಲ್ಲವಾಗಿ ತಡೆಯೋಕೆ ನೋಡ್ತಿದ್ದಾಳೆ. ಇಲ್ಲಿ ದೇವಿನೇ ಜೀವ ಬಗ್ಗೆ ಅವರ ಅಮ್ಮನ ಮನಸ್ಸಲ್ಲಿ ಇಂಥ ಒಂದು ಭಾವನೆ ಸೃಷ್ಟಿ ಮಾಡಿರ್ಬೋದು ಅಂತ ಅನ್ನಿಸ್ತದೆ. ಇವತ್ತಿನ ಅವರ ಆ ಸ್ಥಿತಿಗೆ ದೇವಿನೇ ಕಾರಣ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಖಂಡಿತ ಆ ಒಂದು ಟ್ವಿಸ್ಟ್ ಸಿಕ್ಕೇ ಸಿಗುತ್ತೆ. ಖಂಡಿತ ದೇವಿನೇ ರಾಣಾಗಿಂತ ಕಪಿಲ್ಗಿಂತ ನಿಜವಾಗ್ಲೂ ಕೂಡ ಹೆವಿ ಮಾಸ್ಟರ್ ಮೈಂಡ್ ವಿಲ್ಲನ್ ಅಂತಾನೆ ಹೇಳ್ಬೋದು. ಇದೆಲ್ಲದರ ನಡುವೆ ರಚನಾನ ಜೀವ ಮನೆ ಬಿಟ್ಟು ಹೋಗ್ಬಿಡೋಣ, ಇದಕ್ಕೆ ನಾನು ಈ ಮನೆಗೆ ಬರಬಾರ್ದು ಅಂತ ಯೋಚನೆ ಮಾಡಿದ್ದು ಅಂದಾಗ, ಇಲ್ಲ ನಾನು ಕೂಡ ಮನೆ ಬಿಟ್ಟು ಯೋ ಹೋಗೋ ಯೋಚನೆನೇ ಮಾಡಿದೆ, ಆದರೆ ಇದೆಲ್ಲ ಆದಮೇಲೆ ಅನ್ನಿಸ್ತದೆ ಯಾವುದೇ ಕಾರಣಕ್ಕೂ ಈ ಮನೆ ಬಿಟ್ಟು ಹೋಗಬಾರ್ದು ಅಂತ. ಯಾಕಂದರೆ ಇದು ನಮ್ಮ ಮನೆ, ಅಂಥದ್ರಲ್ಲಿ ನಮ್ಮನ್ನೇ ಮನೆ ಬಿಟ್ಟು ಓಡಿಸ್ಬೇಕು ಅಂತ ಇಷ್ಟೆಲ್ಲ ಪಿತೂರಿ ಮಾಡ್ತಿದ್ದಾರೆ ಅಂದರೆ ಖಂಡಿತವಾಗ್ಲೂ ನಾವು ಸುಮ್ಮನೆ ಇರಬಾರ್ದು. ಹೆದ್ರದಷ್ಟು ಹೆದರ್ತಾ ಹೋಗ್ತಾರೆ, ಅವರನ್ನ ಹೆದರಿಸ್ಬೇಕು ಅಂತ ಹೇಳಿ ರಚನಾ ಹೇಳ್ತಾಳೆ. ಜೊತೆಗೆ ನಾವು ಹೋದ್ವಿ ಅಂದರೂ ಇಡೀ ಆಸ್ತಿ ಕೃಷ್ಣ ಹೆಸರಲ್ಲಿ ಇರೋದ್ರಿಂದಾಗಿ ಖಂಡಿತವಾಗ್ಲೂ ನಮ್ಮನ್ನು ಅವ್ರು ಯಾವುದೇ ಕಾರಣಕ್ಕೂ ನೆಮ್ಮದಿಯಾಗಿ ಬದುಕೋದಕ್ಕೆ ಬಿಡುವುದಿಲ್ಲ. ಅದಕ್ಕೆ ಇಲ್ಲೇ ಹೆದರಿಸಿ ನಿಂತ್ಕೋಬೇಕು, ಜೀವಿಸಬೇಕು. ಜೊತೆಗೆ ನಾವಿಲ್ಲಿಗೆ ಬಂದಿರೋ ಉದ್ದೇಶ ನಿಮ್ಮಮ್ಮನ ಸರಿಪಡಿಸೋದು, ಅದನ್ನು ಸರಿ ಮಾಡ್ಕೋಬೇಕು ಅಂತ ರಚನಾ ಹೇಳ್ತಾರೆ. ಇಲ್ಲಿ ರಚನಾ ತನಗೋಸ್ಕರ ಎಷ್ಟೆಲ್ಲ ಮಾಡ್ತಿದ್ದಾಳೆ ಅನ್ನೋದು ತಿಳಿದಿರ್ತಕ್ಕಂಥ ಜೀವಾಗೆ ರಚನಾ ಮೇಲೆ ದಿನೇ ದಿನ ಲವ್ ಆಗ್ತಿದೆ, ಬಾಂಡ್ ಬೆಳೀತದೆ. ಇಲ್ಲಿ ನಿಜವಾಗ್ಲೂ ಕೈ ಆಗದೆ ಇದ್ದಾಗ ಆಗದೆ ಇರೋದ್ರಿಂದಾಗಿ ಇಲ್ಲಿ ರಚನಾನ ಟೇಕ್ ಕೇರ್ ಮಾಡ್ತಿದ್ದಾರೆ, ತುಂಬ ಚೆನ್ನಾಗಿ ಕೇರ್ ಮಾಡ್ತಿದ್ದಾರೆ ರಚನಾನ ಜೀವ. ತಲೆ ಬಾಚ್ತಾರೆ, ಊಟ ತಿನ್ನಿಸ್ತಾರೆ, ಪ್ರತಿಯೊಂದನ್ನು ಕೂಡ ಇಲ್ಲಿ ಜೀವನೇ ರಚನಾಗೆ ಮಾಡ್ತಿದ್ದಾರೆ. ಅಪ್ಪ ಅಮ್ಮ ಈ ರೀತಿ ಇರೋದ್ರಿಂದಾಗಿ ನಿಜವಾಗ್ಲೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾಳೆ ಇಲ್ಲಿ ಪುಟ ಕೃಷ್ಣ ಪುಟ್ಟ ಅಂತಾನೆ ಹೇಳ್ಬೋದು. ಜೊತೆಗೆ ಮನೆಯಲ್ಲಿ ಪದ್ಮಜ ಒಂದು ಲೆಟರನ್ನು ಬರೆದಿರ್ತಾರೆ. ಒಂದು ಲೆಟರನ್ನು ಬರೆದಿಟ್ಟು ಅದನ್ನು ತಮ್ಮ ಹಾಸಿಗೆಯಲ್ಲಿ ಆಗಿರ್ತಕ್ಕಂಥ ತೂತಲ್ಲಿ ಇಟ್ಟು ಯಾರಿಗೂ ಕಾಣದಾಗೆ ಆ ಮನೆಯಿಂದ ಹೊರಟೇ ಬಿಡ್ತಾರೆ. ಬೆಳಿಗ್ಗೆ ಆಗ್ತಿದ್ದಾಗೆ ಇಲ್ಲಿ ಕೃಷ್ಣ ಫ್ರೆಂಡ ಪುಟ್ಟು ಗುಂಡಣ್ಣ ಎಲ್ಲರ ಮುಂದೆ ಒಂದು ಸತ್ಯ ಹೇಳ್ತಿದ್ದಾರೆ. ಇಲ್ಲಿ ಒಂದು ಹುಚ್ಚಿ ಥರ ಇದ್ರು, ಅವರು ಮನೆಯಿಂದ ಆಚೆ ಹೋದ್ರು, ಮೇಲಿಂದ ಪಾಟ್ ಬಿಸಾಕಿದ್ರು, ಒಳ್ಳೆ ಹೆಂಗೆಂಗೋ ಕಿರ್ಚ್ಕೋತಾ ಇದ್ರು, ನಾನು ಅವ್ರನ್ನ ನೋಡಿದೆ ಅಂತ. ಯಾರಿರ್ಬೋದು ಯಾರಿರ್ಬೋದು ಅಂತ ರಚನಾ ಜೀವಾಗೆ ಎಲ್ರಿಗೂ ಕೂಡ ಅನ್ನಿಸ್ತದ. ಅಷ್ಟರಲ್ಲಿ ಯಾರಪ್ಪ ನಮ್ಮನೆಯಲ್ಲಿ ಈ ರೀತಿ ಹೋಗಿದ್ದು ಬಂದಿರೋರು ಅಂತ ಹೇಳಿ ಕಪಿಲ ಅಮ್ಮ ಹಾಗೆ ಕನಕಾಂಬರಿ ಕೂಡ ಅನ್ಕೋತಿದ್ದಾರೆ. ಇದರ ನಡುವೆ ದೇವಿ ಬಂದಿದ್ದೆ, ದೊಡಮ್ಮ ಎಲ್ಲೂ ಕೂಡ ಕಾಣಿಸ್ತಿಲ್ಲ, ನೀವೆಲ್ಲಾದ್ರೂ ದೊಡಮ್ಮನ್ನ ನೋಡಿದ್ರ ಅಂತ ಕೇಳ್ತಿದ್ದಾಳೆ. ಇಲ್ಲಿ ರಚನಾ ಹಾಗಿದ್ರೆ ಇಲ್ಲಿ ಗುಂಡು ಹೇಳ್ತಿರೋದು ಎಲ್ಲ ಮಾತು ಇಲ್ಲಿ ಜೀವ ತಂದೆನ, ಹಾಗಿದ್ರೆ ಅತ್ತೆನೇನ ಮನೆ ಬಿಟ್ಟು ಹೊರಗಡೆ ಹೋಗಿರೋದು ಅಂತ ಹೇಳಿದ ತಕ್ಷಣ ದೊಡಮ್ಮ ಮನೆ ಬಿಟ್ಟು ಹೋಗಿದ್ದಾರೆ. ಅಯ್ಯೋ ದೇವ್ರೆ, ಮೊದಲು ದೊಡಮ್ಮನ ಹುಡುಕ್ಬೇಕು ಅಂತ ದೇವಿ ಅನ್ಕೋತಾಳೆ. ಫೈನಲಿ ಇಲ್ಲಿ ದೊಡಮ್ಮನ ಹುಡ್ಕೋದ್ರಲ್ಲಿ ಯಶಸ್ವಿ ಕೂಡ ಆಗ್ತಾರೆ. ಇದೆಲ್ಲದರ ನಡುವೆ ಕೃ ಕೃಷ್ಣ ಮನೆಯಿಂದ ಹೊರಗಡೆ ಬರ್ತಿದ್ದಾಳೆ. ಅವಳ ಕಣ್ಮುಂದೆ ಒಂದು ಬೊಂಬೆ ಬರುತ್ತೆ, ನೋಡಿದ ತಕ್ಷಣ ಶಾಕ್ ಆಗ್ತಾಳೆ. ಮತ್ತೊಂದು ಕ್ಷಣ ಬೊಂಬೆನ ನೋಡಿದೆ, ಈ ಬೊಂಬೆ ಅಂತ ಹೇಳಿ ಅದರಿಂದ ಹೋಗ್ತಿದ್ದಾಳೆ. ಹಾಗಿದ್ರೆ ಇಲ್ಲಿ ಆತ್ಮದ ಕತೆ ಶುರು ಆಗ್ತಿದ್ಯಾ, ಅಥವಾ ಇಲ್ಲಿ ಕೃಷ್ಣನನ್ನ ಹೆದರಿಸಿ ಬೆದರಿಸಿ ತಮ್ಮ ಕಪಿಮುಷ್ಟಿಗೆ ತಗೊಳ್ಳೋದಕ್ಕೆ ರಾಣ ನಾಟಕ ಮಾಡ್ತಿದ್ದಾರೆ? ಇದೆಲ್ಲದರ ನಡುವೆ ರಚನಾ ಈ ಮನೆಯಲ್ಲಿ ಅಡಗಿರ್ತಕ್ಕಂಥ ರಹಸ್ಯನು, ಆ ಒಂದು ರೂಮಿನಲ್ಲಿ ಅಡಗಿರ್ತಕ್ಕಂಥ ರಹಸ್ಯನು, ಅತ್ತೆ ಯಾಕೆ ರೀತಿ ಆಗಿದ್ದಾರೆ, ಯಾಕೆ ಮಧ್ಯರಾತ್ರಿಯಲ್ಲಿ ಕಿರಿಚ್ತಾರೆ, ನಗ್ತಾರೆ, ಏನ್ ಇರಬಹುದು ಅಂತ ಹೇಳಿ ಆ ಒಂದು ರಹಸ್ಯವನ್ನ ಭೇದಿಸೋಕೆ ಖಂಡಿತವಾಗ್ಲೂ ರಚನಾ ಮುಂದಾಗ್ತದಾಳೆ. ಹಾಗಿದ್ರೆ ರಚನಾ ರಹಸ್ಯವನ್ನ ಭೇದಿಸಿ ಇದಕ್ಕೆಂದ್ರೆ ಇಂತಕ್ಕಂಥ ಮಾಸ್ಟರ್ ಮೈಂಡ್ ದೇವಿಯನ್ನು ಸತ್ಯವನ್ನ ಜೀವ ಮುಂದೆ ತೆರೆದಿಟ್ಟು ಮನೆಯವ್ರು ಎಲ್ಲರ ಮುಂದೆ ಅವಳ ಕತ್ತನ್ನ ಕಳ್ಳತನದ ಕಳ್ಳಾಟವನ್ನ ಬಯಲಿಗೆ ಎಳೆತಾಳ. ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ.